ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಹೊರಗಡೆ ವರ್ಕೌಟ್ ಮಾಡ್ತಿರ್ಬೇಕಾದ್ರೆ ಸದಾನಂದ್ ಕಾಲ್ ಮಾಡಿ, ಸರ್ ಆ ನಂಬರ್ ಎಲ್ಲಿಂದು ಅಂತ ಹೇಳಿ ಗೊತ್ತಾಯಿತು. ಆ ನಂಬರ್ ಲೊಕೇಶನ್ ನಮಗೆ ಲಾಡ್ಜ್ ಹತ್ರನೇ ತೋರಿಸ್ತಾ ಇದೆ, ಆದರೆ ಅದು ಈ ಕಡೆ ಸಿಮ್ ಅಲ್ಲ ಸರ್, ಬಾಂಬೆ ಸೈಡಲ್ಲಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾರಲ್ಲ ಅವ್ರ ಸಿಮ್ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಮುಂಬೈಯಿಂದನಾ? ಮುಂಬೈಯಿಂದ ಯಾರು ಕಾಲ್ ಮಾಡಲಿಕ್ಕೆ ಸಾಧ್ಯ? ಮುಂಬೈ ಸಿಮ್ನಿಂದ ಸಿಮ್ಮನ್ನು ಇಲ್ಲೇ ತರಿಸ್ಕೊಂಡು ಯಾರಾದರೂ ಕಾಲ್ ಮಾಡಿರಬಹುದಾ? ಲೊಕೇಶನ್ ಲಾಡ್ಜ್ ಹತ್ರ ತೋರಿಸ್ತಾ ಇದೆ ಅಂದರೆ ಆ ಲಾಡ್ಜ್ ಹತ್ರನೇ ಅವರು ಸಿಮ್ಮನ್ನು ಡೆಸ್ಟ್ರಾಯ್ ಮಾಡಿದ್ದಾರೆ ಅಂತ ಆಯಿತು. ಹಾಗಾಗಿ ನಾವು ಅಲ್ಲೇ ಎಲ್ಲ ಸುತ್ತಮುತ್ತ ಏನಾಗಿದೆ ಏನು ಅಂತ ಹೇಳಿ ಸ್ವಲ್ಪ ತಿಳ್ಕೊಳ್ಬೇಕು ಅಷ್ಟೇ ಅಂತ ಹೇಳಿ ಅಜಿತ್ ಹೇಳಿದಾಗ ಸದಾನಂದ್ ಹೇಳ್ತಾನೆ, ಹೌದು ಸರ್, ಯಾರೋ ತುಂಬ ಬುದ್ಧಿವಂತಿಕೆಯಿಂದನೇ ಕೆಲಸ ಮಾಡಿದ್ದಾರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದಿರಲಿ, ಕಾಲ್ ರೆಕಾರ್ಡಿಂಗ್ಸು ಬೇಕು ಅಂತ ಹೇಳಿದ್ನಲ್ಲ ಅದು ಸಿಗ್ಲಿಲ್ವ ಅಂತ ಕೇಳಿದಾಗ ಅಜ್ ಸದಾನಂದ್ ಹೇಳ್ತಾನೆ, ಸಿಕ್ಕಿದೆ ಸರ್, ಆದರೆ ಆ ಮ್ಯಾನೇಜರ್ ಭೂಮಿ ಹತ್ರ ಮಾತಾಡಿದ್ನಲ್ಲ ಆ ನಂಬರ್ ಮಾತ್ರ ಸಿಕ್ತೆ ಸಿಕ್ಕಿ ಆ ರೆಕಾರ್ಡ್ ಮಾತ್ರ ಸಿಕ್ಕಿದೆ. ಅದು ಅಲ್ಲದೆ ಆ ರೆಕಾರ್ಡಲ್ಲಿ ಏನಿದೆ ಅಂತ ಹೇಳಿದರೆ ಭೂಮಿ ಹತ್ರ ಕಜ್ಜಾಯ ಬೇಕು ಅಂತ ಹೇಳಿದೆ, ಮಾ ರೆಕಾರ್ಡಿಂಗ್ಸ್ ಮಾತ್ರ ಇದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದಾ, ಇಷ್ಟೆಲ್ಲ ಬುದ್ಧಿವಂತಿಕೆ ತೋರಿಸಿದ್ರು ಸಹಿತ ಏನಾದರೂ ಒಂದು ದಡ್ರ ಕೆಲಸ ಮಾಡೇ ಮಾಡಿರ್ತಾರೆ, ನಮಗೆ ಕ್ಲೂ ಅದು ಒಂದು ಸಾಕು ಅಂತ ಹೇಳಿ ಅಜಿತ್ ಸರಿ ಸದಾನಂದ್ ಆಮೇಲೆ ನಿಮಗೆ ಕಾಲ್ ಮಾಡ್ತೀನಿ, ಒಂದು ಅರ್ಜೆಂಟ್ ಕಾಲ್ ಬರ್ತಿದೆ ಅಂತ ಹೇಳಿ ಕಟ್ ಮಾಡ್ತಾನೆ. ನಂತರ ಈ ಕಡೆ ಸತ್ಯ ಕಾಲ್ ಮಾಡಿ ಅಜಿತ್ ಹತ್ರ ಕೇಳ್ತಾನೆ, ಭೂಮಿ ಹೇಗಿದ್ದಾಳೆ ಅಜಿತ್ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಪರವಾಗಿಲ್ಲ ಸತ್ಯಣ್ಣ, ಇವಾಗ ಪರವಾಗಿಲ್ಲ, ಮಲ್ಕ್ ಮಲ್ಕೊಂಡಿದ್ದಾಳೆ, ಆದರೆ ಅವಳಿಗೆ ಇನ್ನು ಸ್ವಲ್ಪನೂ ಕೂಡ ಧೈರ್ಯ ಅನ್ನೋದು ಬಂದೇ ಇಲ್ಲ, ತುಂಬ ಹೆದರ್ಕೊಂಡಿದ್ದಾಳೆ, ನಿದ್ದೆಗಣ್ಣಲ್ಲೂ ಕನ್ವರ್ಸ್ತಾಳೆ ಆ ಸತ್ಯಣ್ಣ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹೌದು ಅಜಿತ್, ಅವಳಿಗೆ ಅವಳಿಗೆ ಆಗಿರುವ ನೋವೇ ಅಂಥದ್ದು ಅಲ್ವಾ, ಹಾಗಾಗಿ ಅವಳ ಜೊತೆಯಲ್ಲಿ ಇದ್ಕೊಂಡೆ ನಾವು ಇವಾಗ ಅವಳಿಗೆ ಸಮಾಧಾನ ಮಾಡಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಸತ್ಯಣ್ಣ, ಆದರೆ ನಾನು ಇಡೀ ದಿನ ಅವಳ ಜೊತೆಯಲ್ಲೇ ಇದ್ದರೆ ನಾನು ಆ ಕೇಸ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋದು ಹೇಗೆ ಅಲ್ವಾ, ಒಂದು ವಾರ ಟೈಮ್ ತಗೊಂಡಿದ್ದೆ, ಇವಾಗ ನಾನು ಅವಳ ಜೊತೆನೇ ಇದ್ದೀನಿ, ನನಗೆ ಆ ಒಂದು ವಾರದಲ್ಲಿ ಅವಳನ್ನು ನಿರಪರಾಧಿ ಅಂತ ಹೇಳಿ ಪ್ರೂವ್ ಮಾಡಲಿಕ್ಕೆ ಆಗುತ್ತಾ ನಾನು ಅವಳ ಜೊತೆಯಲ್ಲೇ ಇದ್ದರೆ, ಹಾಗಾಗಿ ಯಾರಾದರೂ ಅವಳ ಜೊತೆಯಲ್ಲಿದ್ದಿದ್ರೆ ನಾನು ಸ್ವಲ್ಪ ಹೊರಗಡೆ ಹೋಗಿ ಇನ್ವೆಸ್ಟಿಗೇಷನ್ ಮಾಡ್ಬೋದಿತ್ತು ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಸರಿ ಅಜಿತ್, ನೀನು ಇವಾಗ ಅವಳಿಗೆ ತಿಂಡಿ ಚಹಾ ಎಲ್ಲ ಕೊಟ್ಟು ಸಮಾಧಾನ ಮಾಡ್ತಾ ಇರು, ನಾನು ಇವಾಗಲೇ ಬರ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಸತ್ಯಣ್ಣ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ಈ ಕಡೆ ಅಜಿತ್ ರೂಮಿಗೆ ಬಂದು ಭೂಮಿನ ಮಾತಾಡಿಸ್ಬೇಕು ಅಂತ ಬಂದಾಗ ಭೂಮಿ ತುಂಬಾ ಜ್ವರದಿಂದ ನರಳ್ತಾ ಇರ್ತಾಳೆ. ಅಪ್ಪ ಅಪ್ಪ ಅಂತ ಹೇಳಿ ಕನ್ವರ್ಸ್ತಾ ಇದ್ದಾಗ ಅಜಿತ್ಗೆ ಭೂಮಿಗೆ ಅಪ್ಪ ನೆನಪಾಗಿರಬೇಕು ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಳ್ತಾ ಇರಬೇಕಾದ್ರೆ ಅಜಿತ್ ಸ ಭೂಮಿ ಹೇಳ್ತಾಳೆ, ಅಪ್ಪ ನೀವು ಯಾಕೆ ನನ್ನನ್ನು ಬಿಟ್ಟೋದ್ರಿ, ನೀವು ನೀವು ಬಿಟ್ಟೋಗಿದ್ದಕ್ಕೆ ನನಗೆ ಇವತ್ತು ಈ ರೀತಿ ಪರಿಸ್ಥಿತಿ ಬಂದಿರೋದು, ನೀವು ಒಬ್ಬರು ಇಲ್ಲ ಅಂತ ಹೇಳಿದ್ದಕ್ಕೆ ಇವತ್ತು ಏನೇನಾಯಿತು ನೋಡಪ್ಪ, ನೀವು ಒಬ್ಬರು ಇದ್ದಿದ್ರೆ ನನಗೆ ಅದೇ ಧೈರ್ಯ ಸಾಕ್ತಿತ್ತು ಅಪ್ಪ ಅಂತ ಹೇಳಿ ಭೂಮಿ ನಿದ್ದೆಗಣ್ಣಲ್ಲಿ ಕನ್ವರ್ಸ್ತಾ ಇದ್ದಾಗ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ. ನಂತರ ಅಜಿತ್ ಹೇಳ್ತಾನೆ, ಏನು ಮಾಡೋದು, ಭೂಮಿಗೆ ತುಂಬಾ ಜ್ವರ ಬಂದಿದೆಯಲ್ಲ, ಇವಾಗ ಡಾಕ್ಟ್ರಿಗೆ ಕಾಲ್ ಮಾಡಿದ್ರು ಸಹಿತ doctor half an hour late ಇದೆ ಅಂತ ಹೇಳಿದ್ದಾರೆ. ಆದರೆ ಏನು ಮಾಡೋದು, ಓ ಮನೆಯಲ್ಲಿ ಅಶ್ವಿನಿಯೇ ಇದ್ದಾಳಲ್ವ, ಅವಳಿಗೆ ಸ್ವಲ್ಪ ನೋಡಲಿಕ್ಕೆ ಹೇಳ್ತೀನಿ ಅಂತ ಹೇಳಿ ಅಜಿತ್ ಹೊರಗಡೆ ಹೋಗ್ತಿರ್ಬೇಕಾದ್ರೆ ಸಂಗೀತ ಬರ್ತಾರೆ. ಸಂಗೀತ ಬಂದು ಏನಾಯಿತು ಅಜಿತ್ ಅಂತ ಕೇಳಿದಾಗ, ಅಮ್ಮ ಭೂಮಿಗೆ ತುಂಬಾ ಜ್ವರ ಇದೆ, ನೀನು ತಲೆಗೆ ತಣ್ಣೀರು ಬಟ್ಟೆ ಇಡು, ನಾನು ಅಶ್ವಿನ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಜಿತ್ ಅಶ್ವಿನಿನ ಕರಿಬೇಕು ಅಂತ ಹೇಳಿ ಕೆಳಗಡೆ ಹೋಗ್ತಾನೆ. ಈ ಕಡೆ ಅಶ್ವಿನಿ ಅಜ್ಜಿನ ಕರ್ಕೊಂಡು ಬಂದು ಕೂರಿಸಿ, ಅಜ್ಜಿ ಆರಾಮಾಗಿದ್ದೀರ ತಾನೆ, ಇವ ನಿಮ್ಗೇನೇ ಸಮಸ್ಯೆ ಇದ್ದರೂ ನನಗೆ ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅಶ್ವಿನಿ ನನಗೆ ನಿನ್ನನ್ನು ನೋಡಿದರೆ ತುಂಬಾ ಖುಷಿಯಾಗುತ್ತೆ ಅಮ್ಮ, ನಿಜವಾಗ್ಲೂ ನೀನು ಬಂದ ಮೇಲೆ ನಾನು ತುಂಬಾ ತುಂಬಾ ಆನಂದವಾಗಿದ್ದೀನಿ ಅಂತ ಹೇಳಿದಾಗ ಅಶ್ವಿನಿ ಒಂದ್ಸಲ ಅಂದ್ಕೊಳ್ತಾಳೆ, ಆನಂದವಾಗಿದ್ದೀರಾ, ಹಾಗಾದರೆ ಇದೇ ನನಗೆ ಸರಿಯಾದ ಟೈಮ್, ನಾನು ಮುಂದಿನ ಹೆಜ್ಜೆ ಇಡ್ ಇಡಲೇಬೇಕು ಇವಾಗ ಅಂತ ಹೇಳಿ, ಸರಿ ಅಜ್ಜಿ ನಾನು ರೂಮ್ನಲ್ಲಿ ಮೆಡಿಸಿನ್ ಬಾಕ್ಸ್ ಇದೆ ಇದೆ ಅದನ್ನು ತಗೊಂಡು ಬರ್ತೀನಿ ಅಂತ ಹೇಳಿ ಹೋಗಿ ಅಲ್ಲಿ ಶಾರದಾ ಮತ್ತು ಮನಸ್ವಿನಿ ಇರುವ ಫೋಟೋ ನೋಡಿ ಶ್ರೀಚಕ್ರಧಾರಿಗೆ ಹಾಡನ್ನು ಮನ ಅಶ್ವಿನಿ ಹೇಳ್ತಾಳೆ. ಆವಾಗ ಅಜ್ಜಿಗೆ ಇವಳಾಕೆ ಈ ಹಾಡನ್ನು ಹಾಡ್ತಾ ಇದ್ದಾಳೆ, ಇದು ನಮ್ಮ ಶಾರದಾ ಮನಸ್ವಿನಿ ಚಿಕ್ಕವಳೇ ಇರುವಾಗ ಹಾಡಿದ ಹಾಡುವ ಹಾಡಲ್ವಾ, ಇವಳಾಕೆ ಹಾಡ್ತಿದ್ದಾಳೆ ಅಂತ ಹೇಳಿ ಅಶ್ವಿನಿ ಮನಸ್ವಿನಿ ಮತ್ತು ಶಾರದನ ನೆನೆಸ್ಕೊಳ್ತಾಳೆ. ಆವಾಗ ಅಲ್ಲಿಗೆ ಅಜಿತ್ ಬಂದು, ಅಶ್ವಿನಿ ಸ್ವಲ್ಪ ಭೂಮಿಗೆ ಸ್ವಲ್ಪ ಜ್ವರ ಬಂದಿದೆ, ಏನಾಯಿತು ಅಂತ ಹೇಳಿ ನೋಡ್ತೀರಂತ ಕೇಳಿದಾಗ ಅಶ್ವಿನಿ ತುಂಬಾ ತಡವರಿಸ್ತಾಳೆ. ಭೂಮಿಗೆ ಜ್ವರ ಬಂದಿದೆಯಾ, ಹಾಗಾದರೆ ನೀವು ಒಂದು ಕೆಲಸ ಮಾಡಿ ಡಾಕ್ಟ್ರಿಗೆ ಫೋನ್ ಮಾಡಿ ಬರಲಿಕ್ಕೆ ಹೇಳಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೇಳಿದ್ದೀನಿ ಅವರು ಹಾಫ್ ಆನ್ ಅವರ್ ಬರೋದು ಲೇಟ್ ಆಗುತ್ತೆ ಅಂತ, ಅಷ್ಟರಲ್ಲಿ ಆ ಭೂಮಿಗೆ ಏನಾಗುತ್ತೆ ಅಂತ ಹೇಳಿ ನನಗೆ ಟೆನ್ಷನ್ ಆಗ್ತಾಯಿದೆ, ತುಂಬಾ ಜ್ವರ ಬಂದಿದೆ, ಕನ್ವರ್ಸ್ತಿದ್ದಾಳೆ ಅಂತ ಹೇಳಿದಾಗ ಭೂಮಿ ಅಶ್ವಿನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ತಡವರಿಸ್ತಾ ಇರೋದನ್ನು ನೋಡಿ ಅಜಿತ್ಗೆ ತುಂಬಾ ಅನುಮಾನ ಬರುತ್ತೆ. ಆದರೂ ಕೂಡ ಅಜಿತ್ ಬಿಡದೆ, ಬನ್ನಿ ಅಶ್ವಿನಿ ಪ್ಲೀಸ್ ಸ್ವಲ್ಪ ನೋಡಿ ಅಂತ ಹೇಳಿ ಕೈ ಹಿಡ್ಕೊಂಡು ಎಳ್ಕೊಂಡು ಬರ್ತಾನೆ. ಆವಾಗ ಅಶ್ವಿನಿ ಅಜಿತ್ ಕೈಯಿಂದ ತಪ್ಪಿಸ್ಕೊಂಡು, ಅಜಿತ್ ಸರ್ ಒಂದು ನಿಮಿಷ, ನಾನು ಮೆಡಿಸಿನ್ ಬಾಕ್ಸನ್ನು ರೂಮಲ್ಲೇ ಬಿಟ್ಟು ಬಂದಿದ್ದೀನಿ, ಅದನ್ನು ತಗೊಂಡು ಬರ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಅಶ್ವಿನಿ ಆದರೆ ಬೇಗ ಬನ್ನಿ ಅಂತ ಹೇಳಿದಾಗ ಅಶ್ವಿನಿ ಸರಿ ಆಯ್ತು ಸರ್ ಬೇಗ ಬರ್ತೀನಿ ಅಂತ ಹೇಳಿ ದೇವಯಾನಿ ರೂಮ್ಗೆ ಹೋಗ್ತಾಳೆ. ನಂತರ ದೇವಯಾನಿ ಹತ್ರ ಹೇಳ್ತಾಳೆ, ಮೇಡಮ್ ಭೂಮಿಗೆ ತುಂಬಾ ಜ್ವರ ಬಂದಿದೆಯಂತೆ, ಅಜಿತ್ ನನ್ನ ಹತ್ರ ಬಂದ್ಕೊಂಡು ಸ್ವಲ್ಪ ಭೂಮಿನ ನೋಡು, ಮೆಡಿಸಿನ್ ಕೊಡು ಅಂತ ಹೇಳ್ತಾ ಇದ್ದಾನೆ, ಆದರೆ ನಾನು ಏನು ಮಾಡೋದು, ನನಗೆ ಅದೇನು ಗೊತ್ತೇ ಇಲ್ವಲ್ಲ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಯಾಕೆ ನಿನ್ನ ಹತ್ರ ಫೋನ್ ಇಲ್ವಾ, ಫೋನ್ ಇದೆ ಅಂತ ಹೇಳಿದ ಮೇಲೆ ಅದೆಲ್ಲ ಯಾವುದು ಕಷ್ಟ ಅಲ್ಲ ಅಲ್ವಾ ಅಂತ ಹೇಳಿದಾಗ ದೇವ ಅಶ್ವಿನಿ ಹೇಳ್ತಾಳೆ, ಮೇಡಮ್ ನನ್ನ ಫೋನಲ್ಲಿ ಅದು ಯಾವ ಮೆಡಿಸಿನ್ ಅಂತ ಹೇಳಿ ಕೂಡ ಇದು ಒಂದ್ಸಲನೂ ನೋಡಲೇ ಇಲ್ಲ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ನೋಡದೇ ಇದ್ರೂ ಪರವಾಗಿಲ್ಲ, ನಿಂಗೂ ಯಾವತ್ತೂ ಜ್ವರನೇ ಬಂದಿಲ್ವಾ, ಅದೇ ಮೆಡಿಸಿನ್ ಯಾವುದಾದ್ರೂ ಕೊಡು ಅಂತ ಹೇಳಿದಾಗ, ಮೇಡಮ್ ನಾನು ಜ್ವರ ಬಂದಾಗ ಆ ಮೆಡಿಸಿನ್ ತಗೊಳ್ತಾ ಇಲ್ಲ, ನನ್ನ ಮೆಡಿಸಿನ್ನೇ ಬೇರೆ ಇರ್ತಿತ್ತು ಅಂತ ಹೇಳಿದಾಗ ದೇವೇನು ಹೇಳ್ತಾಳೆ, ಓ ಅದು ಬೇರೆ ಇದೆಯಾ, ಒಂದು ನಿಮಿಷ ಇರು ಅಂತ ಹೇಳಿ ದೇವೇನಿ ತನ್ನ ಹತ್ರ ಇರುವ ಮೆಡಿಸಿನನ್ನು ತಂದು ಅಶ್ವಿನಿ ಕೈಗೆ ಕೊಟ್ಟು ಇದನ್ನು ಭೂಮಿಗೆ ಕೊಡು ಅಂತಾಳೆ. ಆವಾಗ ಅಶ್ವಿನಿ ಆ ಟ್ಯಾಬ್ಲೆಟನ್ನು ತಗೊಂಡು ಬಂದು ನೀ ಜೊತೆಗೆ ಒಂದು ಗ್ಲಾಸ್ ನೀರನ್ನು ತಗೊಂಡು ಬಂದು ಭೂಮಿಗೆ ಕೊಡಬೇಕು ಅಂತ ಹೇಳಿ ಕೊಡುವಷ್ಟರಲ್ಲಿ ಅಜಿತ್ ಹೇಳ್ತಾನೆ, ಮೇಡಮ್ ಏನು ಮಾಡ್ತಿದ್ದೀರಾ ನೀವು ಅಂತ ಹೇಳ್ತಿರ್ಬೇಕಾದ್ರೆ ಸತ್ಯ ಬಂದು ಅಜಿತ್ ಡಾಕ್ಟ್ರು ಬಂದರು ಅಂತ ಹೇಳಿ ಡಾಕ್ಟ್ರನ್ನ ಕರೆಸ್ಕೊಳ್ತಾನೆ. ನಂತರ ಡಾಕ್ಟರ್ ಬಂದು ಭೂಮಿನ ಚೆಕ್ ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ಅಜಿತ್ಗೆ ಅಶ್ವಿನಿ ಬಗ್ಗೆ ತುಂಬಾ ಅನುಮಾನ ಸ್ಟಾರ್ಟ್ ಆಗುತ್ತೆ.
ಅಜಿತ್ ಅಶ್ವಿನಿನ ಒಂದೇ ಸಮನೆ ನೋಡಲಿಕ್ಕೆ ಶುರು ಮಾಡ್ತಾನೆ. ಆವಾಗ ಅಶ್ವಿನಿಗೆ ಅಜಿತ್ನ ನೋಡಿ ತುಂಬಾ ಭಯ ಆಗಲಿಕ್ಕೆ ಶುರುವಾಗುತ್ತೆ. ನಂತರ ದೇವಯಾನಿಗೂ ಕೂಡ ಅಜಿತ್ಗೆ ಅಶ್ವಿನಿ ಮೇಲೆ ಅನುಮಾನ ಬಂದಿದೆ ಅನಿಸುತ್ತೆ, ಏನು ಮಾಡೋದು ಇವಾಗ ಅಂತ ಹೇಳಿ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ನಂತರ ಡಾಕ್ಟರ್ ಹೇಳ್ತಾರೆ, ಅಜಿತ್ ಸರ್ ಇವಳಿಗೆ ಸ್ವಲ್ಪ ವೀಕ್ನೆಸ್ ಆಗಿದೆ, ಹಾಗೆ ಯಾವುದೋ ಒಂದು ವಿಷಯಕ್ಕೆ ಆಘಾತಕ್ಕೊಳಗಾಗಿದ್ದಾರೆ ಅಂತ ಅನಿಸುತ್ತೆ, ತುಂಬಾ ಡಿಪ್ರೆಷನ್ಗೆ ಹೋಗಿದ್ದಾರೆ, ಹಾಗೆ ತುಂಬ ವೀಕ್ ಆಗಿದ್ದಾರೆ, ಇವರಿಗೆ ಇವಾಗ ಧೈರ್ಯ ಬೇಕು. ಸರಿ, ಇವರು ಯಾವ ವಿಷಯಕ್ಕೆ ಇಷ್ಟೊಂದು ಡಿಪ್ರೆಷನ್ ಆಗಿದ್ದಾರೆ, ಡಿಪ್ರೆಷನ್ಗೆ ಹೋಗಿದ್ದಾರೆ ಅಂತ ಕೇಳಿದಾಗ ಅಜಿತ್ ಸತ್ಯನ ಹೇಳಬೇಕು ಅನ್ನುವಷ್ಟರಲ್ಲಿ ಸತ್ಯ ಹೇಳ್ತಾರೆ, ಅದೇನು ಗೊತ್ತಿಲ್ಲ ಮೇಡಮ್, ಅವರು ಎಚ್ಚರಿಕೆ ಆದಮೇಲೆ ನೋಡಬೇಕು ಅಂತ ಹೇಳಿದಾಗ ಡಾಕ್ಟರ್ ಹೇಳ್ತಾರೆ, ಸರಿ ನಾನಿವಾಗ ಮೆಡಿಸಿನನ್ನು ಬರ್ಕೊಡ್ತೀನಿ, ಆ ಮೆಡಿಸಿನ್ನ ಕರೆಕ್ಟಾಗಿ ಟೈಮ್ಗೆ ಸರಿಯಾಗಿ ಕೊಡಿ, ಹಾಗೆ ಅವ್ರನ್ನ ತುಂಬಾ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ, ಆಘಾತಕಾರಿಯಾಗಿರುವ ಯಾವುದೇ ವಿಷಯನೂ ಅವ್ರ ಕಿವಿಗೆ ಬೀಳಬಾರ್ದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಮೇಡಮ್ ಅಂತ ಹೇಳಿ ಅಶ್ವಿನಿ ಕಡೆಗೆ ಮತ್ತೆ ನೋಡ್ತಿರ್ಬೇಕಾದ್ರೆ ಅಶ್ವಿನಿ ಹೇಳ್ತಾಳೆ, ಮೇಡಮ್ ನಾನು ಕೂಡ ಇದನ್ನೇ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದಾಗ ಡಾಕ್ಟರ್ ಹೇಳ್ತಾರೆ, ನೀವು ಅಂತ ಕೇಳಿದಾಗ ಅಶ್ವಿನಿ ಹೇಳ್ತಾಳೆ, ನಾನು ಗ್ರೀನ್ ಹಾಸ್ಪಿಟಲ್ ನರ್ಸ್ ಮೇಡಮ್ ಅಂತ ಹೇಳಿದಾಗ ಹೌ ಹೌದಾ ಅಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೋಗ್ತಾರೆ. ಆದರೆ ಅಜಿತ್ಗೆ ಮಾತ್ರ ಅಶ್ವಿನಿ ಮೇಲೆ ಅನುಮಾನ ಜಾಸ್ತಿಯಾಗಿ ಅಶ್ವಿನಿನೇ ಗುರಾಯಿಸ್ತಾ ಇರ್ತಾನೆ. ಆವಾಗ ಅಶ್ವಿನಿ ಅಲ್ಲಿಂದ ಹೇಗಾದ್ರೂ ಮಾಡಿ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ಹೊರಗಡೆ ಹೋಗ್ತಾಳೆ. ನಂತರ ಎಲ್ಲರೂ ಕೂಡ ಹಾಲ್ನಲ್ಲಿ ಇರಬೇಕಾದ್ರೆ ಅಜಿತ್ ಕೆಳಗಡೆ ಬಂದು ಮೆಡಿಸಿನ್ ಚೀಟಿಯನ್ನು ತಗೊಂಡೋಗಿ ಮೆಡಿಸಿನ್ ತಗೊಳ್ಬೇಕು ತಗೊಂಡು ಬರಬೇಕು ಅಂತ ಅನ್ನೋಷ್ಟರಲ್ಲಿ ಸತ್ಯ ಹೇಳ್ತಾನೆ, ನಾನು ತಗೊಂಡು ಬರ್ತೀನಿ ಅಜಿತ್ ಅಂತ ಹೇಳಿದಾಗ, ಬೇಡ ಸತ್ಯಣ್ಣ, ಬೆಳಿಗ್ಗೆಯಿಂದ ನೀವು ತುಂಬಾ ಸುಸ್ತಾಗಿದ್ದೀರಾ, ಇವಾಗಾದರೂ ನಾನು ತಗೊಂಡು ಮೆಡಿಸಿನ್ ತಗೊಂಡು ಬರ್ತೀನಿ ಅಂತ ಹೇಳಿ ಹೊರಡಬೇಕು ಅನ್ನೋಷ್ಟರಲ್ಲಿ ಸ ಅಂಜನಾ ಹೇಳ್ತಾಳೆ, ಯಾಕೆ ಅಜಿತ್ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ, ಯಾವುದೋ ಒಂದು ಬಿಕಾರಿಗೋಸ್ಕರ ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ? ಬಿಕಾರಿ ಅನ್ನೋದಕ್ಕಿಂತ ಇನ್ನೂ ಹೆಚ್ಚಾಗಿ ಅವಳು ಯಾವ ಕೆಲಸ ಮಾಡಿ ಬಂದು ಇಲ್ಲಿ ಜ್ವರ ಬಂದಿದೆ, ಕೆಟ್ಟ ಕೆಲಸ ಮಾಡಿಬಿಟ್ಟು ಇಲ್ಲಿ ಬಂದು ಜ್ವರ ಬಂದಿದೆ ಅಷ್ಟೇ, ಅವಳ ವಿಷಯದಲ್ಲಿ ನಾವು ಮನೆ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ ಇಷ್ಟೆಲ್ಲ ಟೆನ್ಷನ್ ಮಾಡ್ಕೊಂಡಿದ್ರೆ, ನೀನು ನೋಡಿದರೆ ಆ ಭೂಮಿಗೆ ಏನೋ ಆಗ್ಬಿಡುತ್ತೇನೋ ಅಂತ ಹೇಳಿ ಇಷ್ಟೊಂದು ಗಾಬರಿ ಹಾಕೊಂಡು ಆಗಿ ಟೆನ್ಷನ್ ಮಾಡ್ಕೊಂಡಿದ್ಯಲ್ಲ, ಇದೆಲ್ಲ ಸರಿನಾ ಅಂತ ಕೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು ಅತ್ತೆ ಅಂತ ಹೇಳಿ ಕೂಗ್ತಾನೆ. ಆವಾಗ ದೇವಯಾನಿ ಅಜಿತ್ ಕೂಗಿದ್ ನೋಡಿ ತುಂಬಾನೇ ನಡುಗಿ ಹೋಗ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಅತ್ತೆ ನಿಮ್ಮ ಮಗಳಿಗೆ ಸುಮ್ಮನೆ ಇದ್ರೆ ಇರ್ಲಿಕ್ಕೆ ಹೇಳಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನಾನು ಯಾರನ್ನೂ ಮಾತ್ರ ಸುಮ್ಮನೆ ಬಿಡುವುದಿಲ್ಲ, ನಿಮ್ಮನ್ನು ಸಹಿತ ಅತ್ತೆ ಅನ್ನೋದನ್ನು ಕೂಡ ನಾನು ಮರಿಬೇಕಾಗುತ್ತೆ, ನಿಮ್ಮ ಮಗಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲಿಕ್ಕೆ ಆಗೋದಿಲ್ವಾ ನಿಮಗೆ ಅಂತ ಹೇಳಿ ಅಜಿತ್ ಅತ್ತೆಗೆ ಬಾಯಿಗೆ ಬಂದಾನೆ ಬೈತ್ ಬಂದಾಗೆ ಬೈತಾನೆ. ಆವಾಗ ಅಂಜನಾ ಹೇಳ್ತಾಳೆ, ಯಾಕೋ ನನ್ನ ಮಾಮ್ಗೆ ಬೈತಿದ್ದೀಯಾ, ನಾನು ಹೇಳಿದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳಿದಾಗ ಅಂಜನಾಗೆ ದೇವಯಾನಿ ಬಂದು ತುಂಬಾ ಬೈದು, ಏಯ್ ನಿನಗೆ ಹೇಳಿದ್ದು ಅರ್ಥ ಆಗೋದಿಲ್ವಾ, ಅವನು ಅಷ್ಟು ಹೇಳಿದ್ರು ಸಹಿತ ಯಾಕೆ ಅಷ್ಟೊಂದು ಆ ಮಗಿಗೆ ಬೈತಿದ್ದೀಯಾ ನೀನು, ಅವಳು ತಪ್ಪು ಮಾಡಿದಳು ಬಿಟ್ಟಿದ್ದಳು ಆ ದೇವರಿಗೆ ಗೊತ್ತು, ಆದರೆ ನೀನು ಮಾತ್ರ ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದೇ ಒಂದು ವಿಷಯನ ನೀವು ಕೂಡ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಭೂಮಿ ತಪ್ಪು ಮಾಡಿದಳು ಬಿಟ್ಟಿದ್ದಳು ಅಂತ ಹೇಳಿ ಆ ದೇವರಿಗೆ ಗೊತ್ತಿದೆಯೋ ಇಲ್ಲಯೋ, ಆದರೆ ಈ ಅಜಿತ್ಗೆ ಚೆನ್ನಾಗಿ ಗೊತ್ತು ಆ ಭೂಮಿ ತಪ್ಪು ಮಾಡಲಿ ಇರಲಿಕ್ಕೆ ಸಾಧ್ಯನೇ ಇಲ್ಲ, ನನ್ನ ಹೆಂಡತಿ ಏನು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಅಷ್ಟೇ ಅಲ್ಲ ಎಂಥದ್ದೇ ಪರಿಸ್ಥಿತಿ ಬಂದರೂ ತ ಈ ಅಜಿತ್ ತನ್ನ ಹೆಂಡತಿ ಕೈ ಬಿಡೋದಿಲ್ಲ ಅಂತ ಹೇಳಿ ನಿಮ್ಮ ಮಗಳಿಗೆ ಕರೆಕ್ಟಾಗಿ ಹೇಳಿಬಿಡಿ ಅಂತ ಹೇಳಿದಾಗ ದೇವಯಾನಿ ಹೇಳ್ ಹೇಳ್ತಾಳೆ, ಸರಿ ಅಜಿತ್ ಅವಳಿಗೆ ನಾನು ಬುದ್ಧಿ ಹೇಳ್ತೀನಿ ಅಂತ ಹೇಳಿದಾಗ ಅಜಿತ್ ಆ ತಂದೆ ಹೇಳ್ತಾರೆ, ಈ ಮನೆಯಲ್ಲಿ ಸ್ವಲ್ಪನೂ ಮರ್ಯಾದೆ ಅನ್ನೋದೇ ಇಲ್ಲ. ಎಲ್ಲರೂ ಹೇಳ್ತಾರೆ ತಂದೆನ ಫ್ರೆಂಡ್ ಥರ ನೋಡಬೇಕು ಅಂತ ಹೇಳಿ, ಆದರೆ ನಮ್ಮ ಮನೆಯಲ್ಲಿ ಮಕ್ಕಳೇ ಯಜಮಾನ್ರ ಥರ ಆಡ್ತಿದ್ದಾರೆ ಅಂತ ಹೇಳಿ ಕೋಪ ಮಾಡಿಕೊಂಡು ಒಳಗಡೆ ಹೋಗ್ತಾನೆ. ಆವಾಗ ಸಂಗೀತ ಸಮಾಧಾನ ಮಾಡಲಿಕ್ಕೆ ಹೋದರೂ ಸಹಿತ ಅಜಿತ್ ತಂದೆ ಕೇಳೋದಿಲ್ಲ. ನಂತರ ಅಜಿತ್ ಹೇಳ್ತಾನೆ, ಅಮ್ಮ ನೀನೇನು ಯೋಚನೆ ಮಾಡಬೇಡ, ನನ್ನ ಹೆಂಡತಿ ಸರಿಯಾಗಿದ್ದಾಳೆ ಅಂತ ಹೇಳಿ ನಾನು ಅಷ್ಟೇ ಇವರಿಗೆಲ್ಲ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿರೋದು. ಸರಿ ಅಮ್ಮ, ನನಗೀಗ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅಜಿತ್ ಹೊರಗಡೆ ಹೋಗ್ತಾನೆ. ನಂತರ ಅಜಿತ್ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಆ ಅಶ್ವಿನಿ ಬಗ್ಗೆ ನನಗೆ ಯಾಕೋ ಅನುಮಾನ ಬರ್ತಿದೆಯಲ್ಲ, ಅವಳು ಗ್ರೀನ್ ಹಾಸ್ಪಿಟಲ್ ನರ್ಸು ಅಂತ ಹೇಳಿದ್ದಾಳೆ ಅಲ್ವಾ, ಅಲ್ಲಿ ಹೋಗಿ ಸ್ವಲ್ಪ ಅವಳ ಬಗ್ಗೆ ವಿಚಾರಿಸಿ ನೋಡಬೇಕು ಅಂತ ಹೇಳಿ ಅಜಿತ್ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗ್ದು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.